ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನವೇ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಕೃತ ನಮಸ್ತಸ್ಸೈ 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 ನಮೋ ನಮಃ. ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಇವತ್ತಿನ ವಿಶೇಷವಾದಂಥ ದಿನ ತಾರೀಕು 29/5/2025 ಗುರುವಾರ. ಇಂದಿನ ದಿವಸ ಸದಿಗೆ ತಿಥಿ, ಬಹಳ ವಿಶೇಷವಾದಂಥ ತಿಥಿ. ತದನಂತರ ಆರಿದ್ರ ನಕ್ಷತ್ರ 10:41 PM ರಾತ್ರಿ 10:45 ಗಂಟೆ ತನಕ ಆರಿದ್ರ ನಕ್ಷತ್ರ ಇರುತ್ತೆ ಮತ್ತು ಶೂಲಯೋಗ. ಇವತ್ತು ಬಹಳ ವಿಶೇಷವಾದಂಥ ದಿನ ಗುರುವಾರ. ಇವತ್ತಿನ ಒಂದು ರಾಶಿ ಭವಿಷ್ಯಗಳನ್ನ ನಾವು ವಿಮರ್ಶೆ ಮಾಡಬೇಕಾಗುತ್ತೆ. 12 ರಾಶಿಗಳ ಭವಿಷ್ಯ ಏನಿದೆ, ಈ 12 ರಾಶಿಗಳವರೆಗೆ ಯಾವ್ಯಾವ ಫಲ ಏನೇನು ದೊರಕಬೋದು ಅಂತ ನಾವು ಗಮನಿಸಬೇಕಾಗುತ್ತೆ ವೀಕ್ಷಕರೇ. ಮೊಟ್ಟ ಮೊದಲನೇದಾಗಿ ಮೇಷರಾಶಿ. ಇವತ್ತಿನ ರಾಶಿ ಮೇಷರಾಶಿಯವರೆಗೆ ಬಹಳ ಅತ್ಯುತ್ತಮವಾದಂಥ ದಿನ, ವಿಶೇಷವಾದಂಥ ದಿನ. ನೋಡಿ, ಆರೋಗ್ಯದ ಬಗ್ಗೆ ಬಹಳ ವಿಶೇಷವಾದಂಥ ದಿನ ಇವತ್ತು. ಏನು ಆರೋಗ್ಯದಲ್ಲಿ ವಿಶೇಷವಾದಂಥ ದಿವಸ ಅಂತಂದರೆ, ಎಷ್ಟೋ ಜನ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ, ಇನ್ನೂ ಡಿಸ್ಚಾರ್ಜ್ ಆಗಿರಲಿಲ್ಲ. ತದನಂತರ ಆಕಸ್ಮಿಕವಾಗಿ ಹಾಸ್ಪಿಟಲ್ಗೆ ಹೋಗುವಂಥ ಸಂದರ್ಭಗಳು ಬರಬಹುದು ಅನಿರೀಕ್ಷಿತವಾಗಿ. ಏನೇ ಬಂದ ಸಮೇತವಾಗಿ ಎಲ್ಲ ಸಮೇತವಾಗಿ ಒಳ್ಳೆಯ ವಿಷಯಗಳೇ ಬರ್ತವೆ, ನಿಮಗೆ ಸಮಸ್ಯೆಗಳಾಗುವಂಥ ದಿನ ಇವತ್ತಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಆರೋಗ್ಯದಲ್ಲಿ ಸಮೇತವಾಗಿ ಒಳ್ಳೆಯ ಸೂಚನೆಗಳು ಬರ್ತವೆ, ವಿದ್ಯೆಗೆ ಸಂಬಂಧಪಟ್ಟಂಥ ವಿಚಾರಗಳ ಸಮೇತವಾಗಿ ಒಳ್ಳೆಯ ವಿಚಾರಗಳು ಬರ್ತವೆ ಮತ್ತು ಫೈನಾನ್ಸ್ ವಿಚಾರಗಳ ಸಮೇತವಾಗಿ ಭಾಳ ಯಶಸ್ವಿಯಾದಂಥ ದಿನ ಇವತ್ತು. ಹಾಗಾಗಿ ನೀವೇನೇ ಇವತ್ತಿನ ದಿವಸ ನೋಡಿ ಆಚೆ ಹೋಗಬೇಕಾದ್ರೆ ನಿಮ್ಮ ಮೊದಲು ತಂದೆ ತಾಯಿಗಳನ್ನ ಪ್ರಾರ್ಥನೆ ಮಾಡಿ ಹೋಗಿ. ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಮೊದಲೇ ದೇವರುಗಳು ಯಾರು ಅಂತಂದರೆ ಮಾತಾಪಿತೃಗಳು ನಮಗೆ. ಹಾಗಾಗಿ ನೀವು ಆಚೆ ಹೋಗಬೇಕಾದ್ರೆ ಕೆಲವರು ಅವ್ರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗಿ, ಅಥವಾ ಅವರ ಹೆಸರನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರ ಸಮೇತವಾಗಿ ಖಂಡಿತವಾಗಲೂ ಸಮೇತವಾಗಿ ನಿಮಗೆ ಇವತ್ತು ಯಶಸ್ಸಿನ ಮಾರ್ಗದ ಎಡೆಗೆ ನೀವು ದಾಟ್ತೀರಾ ಅಂತ ಹೇಳುವಂಥದ್ದು ಇವತ್ತಿನ ಮೇಷರಾಶಿಯ ಭವಿಷ್ಯ ಸ್ನೇಹಿತರೆ. ವೃಷಭ ರಾಶಿ. ವೃಷಭ ರಾಶಿ ಅಲ್ಪ ಒಳ್ಳೆಯದು ಕಾಣುತ್ತೆ, ಅಲ್ಪ ಕೆಟ್ಟದ್ದು ಕಾಣುತ್ತೆ. ನಮಗೆ ಶುಭ ಸೂಚನೆಗಳನ್ನು ಕಾಣ್ಬೋದು, ಒಳ್ಳೆಯದನ್ನು ಕಾಣ್ಬೋದು. ಇವತ್ತು ಏನು ಕಾಣ್ತೀವಲ್ಲ ಅದಕ್ಕಿಂತ ಕೆಟ್ಟದನ್ನು ನಾವು, ಕೆಟ್ಟದ್ದು ಅನ್ನೋಕ್ಕಿಂತ ಮನುಷ್ಯನ ನೋವುಗಳನ್ನು ನಾವು ಜಾಸ್ತಿ ಕಾಣ್ತೀವಿ. ಇವತ್ತು ನಾವು ಏನೆಲ್ಲ ತಪ್ಪುಗಳು ಮಾಡಲ್ವಲ್ಲ, ಏನು ತಪ್ಪು ಮಾಡದಿದ್ರೂ ಸಮೇತವಾಗಿ ಆ ಅಪವಾದಗಳನ್ನ ನಾವು ಹಾಕೋಬೇಕಾಗುತ್ತೆ. ಅಂಥ ಸಮಸ್ಯೆಗಳು ಇವತ್ತು ನಿಮ್ಗೆ ಈಡಾಗಬಹುದು.
ಮತ್ತು ನೀವು ಯಾರನ್ನು ತುಂಬ ನಂಬಿರ್ತೀರ, ನಮ್ಮ ಬಹಳ ಆತ್ಮೀಯರು, ತುಂಬ ಸ್ನೇಹಿತರು, ಬಂಧುಗಳು, ಮಿತ್ರರು ಅಂತ ಏನಂತ ಅಂದ್ಕೊಂಡಿರ್ತೀರ, ಅವರಿಂದ ನಮಗೇನೋ ಸಹಾಯ ಆಗುತ್ತೆ ಅಂತ ತಿಳ್ಕೊಂಡಿರ್ತೀರ. ಖಂಡಿತವಾಗಲೂ ಸಮೇತವಾಗಿ ನಿಮಗೆ ಇವತ್ತು ದಿವಸ ಕಾಣುವಂಥದ್ದು ಅವರಿಂದ ಅಪಜಯನೇ ಕಾಣುತ್ತೆ. ಸುಖ ಸುಮ್ಮನೆ ನಿಮ್ಮ ಮೇಲೆ ಅಪವಾದಗಳು ಹಾಕುವಂಥದ್ದು ನಿಮ್ಮ ಮೇಲೆ ಕಾಣ್ತಾ ಇರುತ್ತೆ ಇವತ್ತು. ಹಾಗಾಗಿ ಅಂಥ ಜನಗಳಿಂದ ಸ್ವಲ್ಪ ದೂರ ಇರಿ ಇವತ್ತು. ನೀವು ಆದಷ್ಟು ಬೇಗ ನೀವು ಅವರನ್ನು ದೂರ ಇಟ್ಟು ನೀವು ಮುಂದೆ ಹೋಗುವಂಥದ್ದು ಒಳ್ಳೆಯದು ಇವತ್ತು. ಹಾಗಾಗಿ ನೀವು ಇವತ್ತಿನ ದಿವಸ ನಿಮ್ಗೆ ಅಷ್ಟು ಯಶಸ್ವಿ ಆದಂಥ ದಿನ ಅಲ್ಲ. ಒಳ್ಳೆಯ ಸೂಚನೆಗಳದ್ದು ತುಂಬ ಅಂತೂ ಏನಿಲ್ಲ, ಸಣ್ಣ ಪುಟ್ಟ ನಿರೀಕ್ಷೆಗಳಷ್ಟೇ ಇವತ್ತು. ಸಣ್ಣ ಪುಟ್ಟವೇನು ನಾವು ಕಾಣ್ಬೋದು ಅಂಥದ್ದನ್ನು ಕಾಣಬೋದೇ ವಿನಃ ಯಾವುದೇ ಕಾರಣಕ್ಕೂ ಬಹಳ ಅತ್ಯದ್ಭುತವಾಗಿನ ಒಳ್ಳೆಯದಂತೂ ಇವತ್ತು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಬಹಳ ಎಚ್ಚರವಾಗಿರಿ. ನೀವು ನಿಮ್ಮ ರಾಶಿಗೆ ಮುಂಗೋಪಿ ಜಾಸ್ತಿ ಅಂತ ಹೇಳ್ತಾರೆ, ಕೋಪ ಜಾಸ್ತಿ ಅಂತ ಹೇಳ್ತಾರೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಕೋಪವನ್ನು ಕಡಿಮೆ ಮಾಡ್ಕೊಂಡ್ರೆ ಆಗಂಥ ಕೆಲಸಗಳಿಗೂ ಸಮೇತವಾಗಿ ಜಯ ಆಗುತ್ತೆ, ಆಗದೇ ಇರೋ ಕೆಲಸಗಳಿಗೂ ಸಮೇತವಾಗಿ ಯಶಸ್ಸಾಗ್ತವೆ ಅನ್ನೋದನ್ನು ನೀವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಇದು ವೃಷಭ ರಾಶಿಯ ಭವಿಷ್ಯ ಆಗಿದೆ ಇವತ್ತು. ಮಿಥುನ ರಾಶಿ ಅಂತ ಹೇಳ್ತೀವಿ. ಮಿಥುನ ರಾಶಿಗೆ ಅತ್ಯುತ್ತಮವಾದಂಥ ದಿನ, ಭಾಳ ವಿಶೇಷವಾದಂಥ ದಿನ. ಏನೇ ಕೆಲಸ ಮಾಡ್ಕೋದು ಸಮೇತ ನೀವು ಭಾಳ ಯಶಸ್ಸಾಗುತ್ತೆ. ಉತ್ತಮ ಕೆಲಸಗಳನ್ನೇ ನೀವು ಮಾಡೋಂಥ ಒಂದು ವಿಚಾರ ಇದೆ ಇದರಲ್ಲಿ. Auto driver, bus driver, cab driver ಇಂಥವ್ರು ಏನಾದರೂ ಆಗಿದ್ದರೆ ಖಂಡಿತವಾಗಿ ನಿಮ್ಗೆ ಇವತ್ತು ಒಳ್ಳೆಯ ಲಾಭಾಂಶ ಇದೆ. ಇವತ್ತು ಚಿನ್ನ ಬೆಳ್ಳಿ ಮಾರೋಂಥವ್ರಿಗೆ ಒಳ್ಳೆಯ ಲಾಭಾಂಶ ಇದೆ. ತದನಂತರ ಕಬ್ಬಿಣದ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಅನಿರೀಕ್ಷಿತವಾಗಿ ಸ್ವಲ್ಪ ಫೇಲ್ ಆಗುವಂಥ ಸಾಧ್ಯತೆ, ಅಂದರೆ ಅದರಲ್ಲಿ ಸ್ವಲ್ಪ ಲಾಸ್ ಆಗೋಂಥ ಸಮೇತವಾಗಿ ಇದು ಇವತ್ತನ್ನು ಕಾಣ್ಬೋದು ನಾವು. ಹಾಗಾಗಿ ಕಬ್ಬಿಣ ಕೆಲಸ ಮಾಡೋಂಥವ್ರು ಭಾಳ ಮುತುವರ್ಜಿ ವಹಿಸಿ ಸ್ವಲ್ಪ ಯೋಚನೆಯನ್ನು ಮಾಡಿ ಇವತ್ತು ವ್ಯಾಪಾರ ಮಾಡೋಂಥದ್ದು ಒಳ್ಳೆಯದು. ಅಷ್ಟು ಲಾಭಾಂಶ ಇವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ಇವತ್ತಿನ ದಿವಸ ಮಿಥುನ ರಾಶಿ ಭವಿಷ್ಯ ಆಗಿದೆ. ಕಟಕ ರಾಶಿ. ಕಟಕ ರಾಶಿಗೆ ಬಹಳ ಅತ್ಯದ್ಭುತವಾದಂಥ ಸ್ಪೆಷಲ್ ಡೇ ಇವತ್ತು. ನೀವೇನು ಅನ್ಕೊಂತೀರ, 100ಕ್ಕೆ 95% ಎಲ್ಲ ಕೆಲಸಗಳು ಸಮೇತವಾಗಿ ಉತ್ತಮವಾಗಿದ್ದಾವೆ. ವಿದ್ಯಾಭ್ಯಾಸ ಮಾಡೋಂಥವ್ರಿಗೆ ಖಂಡಿತವಾಗಲೂ ಉತ್ತಮವಾದಂಥ ದಿನ. ಮತ್ತು ಬಡ್ಡಿ ವ್ಯವಹಾರಗಳು ಮಾಡೋಂಥವ್ರಿಗೂ ಸಮೇತವಾಗಿ ಇವತ್ತು ಉತ್ತಮವಾದಂಥ ದಿನ. ತದನಂತರ ಅಗ್ರಿಕಲ್ಚರ್ಸ್ ಮಾಡೋಂಥವ್ರಿಗೆ, ಏನು ದವಸ ಧಾನ್ಯಗಳು ಬೆಳೆಯುವಂಥವ್ರಿಗೆ, ಏನೆಲ್ಲ ನೀವು ಈ ಮಾರ್ಕೆಟಲ್ಲಿ ಏನೇನು ನೀವೆಲ್ಲ ಇದು ವ್ಯಾಪಾರೀಕರಣ ಮಾಡ್ತೀರಾ ಅದಕ್ಕೆಲ್ಲದಕ್ಕೂ ಸಮೇತವಾಗಿ ವಿಶೇಷವಾದಂಥ ಲಾಭ ಗಳಿಸೋ ದಿನ ಇವತ್ತಾಗಿದೆ. ಅದಕ್ಕಿಂತ ವಿಶೇಷವಾಗಿ ಮನಸ್ಸಿಗೆ ಮದ ನೀಡುವಂಥ ದಿನ ಇವತ್ತಾಗಿದೆ. ಖಂಡಿತವಾಗಿ ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ನೀವು ಆದಷ್ಟು ಸಮೇತವಾಗಿ ಆದಿ ಪರಾಶಕ್ತಿ ದೇವಿ ಅಂತ ಹೇಳ್ತಾರೆ. ಆದಿ ಪರಾಶಕ್ತಿ ದೇವಿಯನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರಿ. ನೀವು ಪೂಜೆ ಮಾಡಬೇಕಿಲ್ಲ, ಪುರಸ್ಕಾರ ಮಾಡಬೇಕಾಗಿಲ್ಲ, ಮನಸ್ಸಲ್ಲಿ ಹೇಳ್ಕೊತಾ ಇರಿ ಆದಿ ಪರಾಶಕ್ತಿಯೇ ನಮಃ ಅಂತ ಹೇಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ತದನಂತರ ಏನು ಮಾಡಿ ಅಂದರೆ ಒಂದು ನಿಂಬೆಹಣ್ಣಿನ ದೀಪನ ಹಚ್ಚುವ ಪ್ರಯತ್ನವನ್ನು ಮಾಡಿ. ಇವತ್ತು ನಿಂಬೆಹಣ್ಣಿನ ದೀಪ ಯಾರಿಗೆ ಅಂತಂದರೆ ಶಕ್ತಿ ದೇವತೆಗಳಿಗೆ, ಯಾವುದೇ ಹೆಣ್ಣು ದೇವರುಗಳಿಗೆ, ಶಕ್ತಿ ದೇವತೆಗಳಿಗೆ ನೀವು ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಿ ನೀವು ಹೊರಗಡೆ ಹೋಗೋದ್ರಿಂದ ಖಂಡಿತವಾಗಲೂ ನಿಮ್ಮ ಕೆಲಸಗಳೆಲ್ಲ ಇವತ್ತು ಯಶಸ್ವಿ ಆಗ್ತವೆ ಅಂತ ನೀವು ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಇವತ್ತು ಭಾಳ ಒಂದು ಕೆಟ್ಟ ಪರಿವರ್ತನೆ ಅಂತ ಹೇಳುವಂಥದ್ದು.
ಭಾಳ ಕಷ್ಟದ ದಿನಗಳು ಅಂತ ಹೇಳುವಂಥದ್ದು. ಸಾಕಷ್ಟು ನಮಗೆ ಏನೇನೋ ನಿರೀಕ್ಷೆ ಇಟ್ಕೊಂಡಿರ್ತೀವಿ ನಾವು, ಆಕಸ್ಮಿಕವಾಗಿ ಸಾವಿನ ಸುದ್ದಿ ಕೇಳ್ತದ್ದು, ಆಕಸ್ಮಿಕವಾಗಿ ಅಪಘಾತಗಳಾಗುವಂಥದ್ದು ವಿಚಾರಗಳು ಕೇಳೋಂಥದ್ದು, ಆಕಸ್ಮಿಕವಾಗಿ ನಮ್ಮಲ್ಲಿರೋ ಹಣವನ್ನು ನಾವೇ ಕಳ್ಕೊಳ್ಳೋವಂಥದ್ದು, ಅಥವಾ ನಾವು ಮಾಡ್ತಾ ಕೆಲಸನೇ ಹೋಗ್ಬಿಡೋಂಥದ್ದು, ಅಥವಾ ನಮ್ಗೆ ಯಾರಾದರೂ ಬೇಕಾಗೆ ಅವಮಾನಗಳು ಮಾಡೋಂಥದ್ದು, ಈ ವಿಚಾರಗಳನ್ನು ಇವತ್ತು ನಾವು ನೋಡಬೇಕಾಗುತ್ತೆ. ಭಾಳ ಹುಷಾರಾಗಿರಿ, ಜಾಗೃತರಾಗಿರಿ. ನೀವು ಎಷ್ಟು ಹುಷಾರಾಗಿರ್ತೀರೋ ಇವತ್ತಿನ ದಿವಸ ಅಷ್ಟು ಬಹಳ ಒಳ್ಳೆಯದಾಗಿರುತ್ತೆ. ಏನೇ ಮಾಡೋಕ್ಕೋದ್ ಸಮೇತವಾಗಿ ನೀವು ಮಾತಾಡಬೇಕಾದ್ರೆ ಭಾಳ ವಿಶೇಷವಾಗಿ ಗಮನಿಸಬೇಕಾಗೋದು, ಸಂಕ್ಷಿಪ್ತವಾಗಿ ಮಾತಾಡಿ. ಹತ್ತು ಮಾತಾಡೋಕ್ಕಿಂತ ಒಂದೇ ಮಾತ್ರ ಉತ್ತರ ಕೊಡುವಂಥ ಪ್ರಯತ್ನವನ್ನು ನೀವು ಮಾಡಿ. ಖಂಡಿತವಾಗಲೂ ಇವತ್ತಿನ ದಿವಸ ಇಲ್ಲಾಂದರೆ ಮುಂದಿನ ದಿವಸ ಒಳ್ಳೆಯದಾಗುತ್ತೆ ನಿಮಗೆ. ಇವತ್ತಿನ ದಿವಸ ಭಾಳ ಯಶಸ್ಸು ಕಡಿಮೆ ಇದೆ, ಭಾಳ ಜಾಗೃತರಾಗಿ ಇರೋಂಥ ನಿಮ್ಮ ರಾಶಿ ಇವತ್ತು ಸಿಂಹರಾಶಿ. ಕನ್ಯಾ ರಾಶಿ ಅಂತ ಹೇಳ್ತೀವಿ. ಕನ್ಯಾ ರಾಶಿಯಲ್ಲಿ ಇವತ್ತು ವಿಶೇಷವಾಗಿ ಏನಂತಂದರೆ, ಯಾರ್ಯಾರಿಗೆ ಮದುವೆಗಳಾಗಿರೋದಿಲ್ವೋ, ಹೆಣ್ಣು ನೋಡೋಕ್ಕೆ ಅಥವಾ ಗಂಡು ನೋಡೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ಖಂಡಿತವಾಗ್ಲೂ ಸಮೇತವಾಗಿ ಆ ಹೆಣ್ಣು ದೊರಕುವಂಥದ್ದು ಅಥವಾ ಗಂಡಿನ ಶುಭ ಸೂಚನೆ ಸಿಗುವಂಥದ್ದು ನಿಮಗೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಆಪ್ತರು ಯಾರಾದ್ರೂ ನಿಮ್ಗೆ ಪರಿಚಯ ಆಗುವಂಥದ್ದು, ಈ ಥರ ನಿರೀಕ್ಷಿತವಾದಂಥ ಅನಿರೀಕ್ಷಿತವಾದಂಥ ವಿಚಾರಗಳು ನಿರೀಕ್ಷಿತವಾಗಿ ಸಿಗುವಂಥ ಪ್ರಯತ್ನ ಇವತ್ತಾಗ್ತಾ ಇದೆ. ಅದು ತದನಂತರ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿರಲ್ಲ, ಅಂಥದ್ದು ಸಮೇತ ನೀವು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಮಾಡಿಸ್ತಾ ಇರ್ತೀರಿ, ಅಥವಾ ಮತ್ತೊಮ್ಮೆ ಬೇರೆ ಬೇರೆ ಕಡೆ ಔಷಧಿಗಳೆಲ್ಲ ಕೊಡಿಸ್ತಾ ಇರ್ತೀರಿ. ಅಂಥದ್ದು ಸಮೇತವಾಗಿ ಒಳ್ಳೆಯ ವಿಚಾರಗಳು ನೀವು ಪಾಸಿಟಿವ್ ಬರೋಂಥ ಸಾಧ್ಯತೆಗಳು ತುಂಬ ಇದ್ದಾವೆ. ಖಂಡಿತವಾಗಲೂ ಈ ಒಂದು ದಿವಸ ಭಾಳ ವಿಶೇಷವಾದಂಥ ದಿನ. ಅಲ್ಲದೇ ಅನಿರೀಕ್ಷಿತವಾಗಿ ಧನ ಸಂಗ್ರಹ ಆಗುವಂಥ ವಿಚಾರವನ್ನು ಸಮೇತ ಇವತ್ತು ನಾವು ಕಾಣಬಹುದು. ಇವತ್ತೆಲ್ಲ ನಿಮಗೆ ಒಳ್ಳೆಯ ಸೂಚನೆಗಳೇ ಕಾಣ್ತಾ ಇದೆ. ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಇವತ್ತು ದಿವಸ ಯಾವುದು ಭಯಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಸೂಚನೆ ಇವತ್ತು ಯಾವುದೂ ಇಲ್ಲ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇದು ಹಾವು ಏಣಿ ಆಟ ಇದ್ದಂಗೆ ಇರುತ್ತೆ ಇವತ್ತು. ಹಾವು ಏಣಿ ಆಟ ಅಂತ ಹೇಳ್ತಾರೆ ಇದನ್ನು. ಹತ್ತಿದ್ರೆ ಹತ್ತಿ ಬಿಡ್ತೀವಿ, ಇಳಿದ್ರೆ ಇಳಿದು ಬಿಡ್ತೀವಿ ಅನ್ನೋ ವಿಚಾರ ಇವತ್ತು ನಾವು ನೋಡಬೇಕಾಗುತ್ತೆ ಇದರಲ್ಲಿ. ಅಂದರೆ ಸ್ಪಷ್ಟವಾದ ಉತ್ತರ ಏನು ಅಂತಂದರೆ, ನೀವು ಎರಡನ್ನೂ ನಿರೀಕ್ಷೆ ಮಾಡೋಕ್ಕೋಗ್ಬೇಡಿ ಇವತ್ತು. ಆದಾಯನೂ ನಿರೀಕ್ಷೆ ಮಾಡೋಕ್ಕೋಗ್ಬೇಡಿ, ನಷ್ಟನೂ ನಿರೀಕ್ಷೆ ಮಾಡೋಕ್ಕೋಗ್ಬೇಡಿ. ನೀವು ಏನೋ ಆದಾಯ ಬರುತ್ತೆ ಅಂತ ಸಾಕಷ್ಟು ಬಂಡವಾಳ ಹಾಕೋಂಥ ಪ್ರಯತ್ನವನ್ನು ಮಾಡೋದು ಭಾಳ ಜಾಗೃತರಾಗಿರಿ. ಇನ್ನೊಬ್ರಿಗೆ ಏನಾದರೂ ಏನು ಅಡ್ವಾನ್ಸ್ ಏನು ಕೊಡಬೇಕು, ಅವ್ರ ಹತ್ರ ಏನು ಕೊಟ್ಬಿಟ್ಟು ಸಿಕ್ಕಾಕೊಂಡ್ಬಿಡೋ ಪ್ರಯತ್ನವನ್ನು ಸಮೇತವಾಗಿ ಆಗುತ್ತೆ ಇವತ್ತು. ಭಾಳ ಜಾಗೃತರಾಗಿರಿ. ಹಾಗಂತ ಏನು ಈ ಫುಲ್ ಡೇ ನಿಮಗೆ ಕೆಟ್ಟದ್ದೇ ಅಂತೇನಿಲ್ಲ, ಒಳ್ಳೆಯ ವಿಚಾರಗಳು ಸಮೇತವಾಗಿದ್ದಾವೆ. ಹಾಗಾಗಿ ನೀವು ಏನಿದೆ ಅಂತಂದರೆ, ನೀವು ರಾಹುಕಾಲದ ಸಂದರ್ಭಗಳಲ್ಲಿ ನೀವು ಆಚೆ ಪ್ರಯಾಣವನ್ನು ಮಾಡಬೇಡಿ. ಯಾರಿಗಾದರೂ ಒಂದು ವಿಚಾರ ತಿಳಿಸ್ಬೇಕಂತಂದರೆ, ಒಂದು ಹಣ ಕೊಡಬೇಕಂತಂದರೆ, ಹಣ ತೊಗೋಬೇಕಂತಂದರೆ, ಒಳ್ಳೆ ಕೆಲಸಕ್ಕೆ ಕೈ ಹಾಕಬೇಕಂತಂದರೆ ಇವತ್ತಿನ ದಿವಸ ನೀವು ರಾಹುಕಾಲದ ಪ್ರಯತ್ನದಲ್ಲಿ ಖಂಡಿತವಾಗಲೂ ಏನು ವ್ಯವಹಾರವನ್ನು ಮಾಡಬೇಡಿ. ರಾಹುಕಾಲ ಬಿಟ್ಟು ಗುಳಿಕ ಕಾಲ ಅಂತ ಬರುತ್ತೆ. ಈ ಗುಳಿಕ ಕಾಲದಲ್ಲಿ ಮಾಡೋ ಪ್ರಯತ್ನ ನಿಮ್ಗೆ ಯಶಸ್ವಿಯಾಗುತ್ತೆ ಇವತ್ತು. ತದನಂತರ ಗೋಧೂಳಿ ಮುಹೂರ್ತದಲ್ಲಿ ಏನೇ ಕೆಲಸ ಮಾಡೋ ಸಮೇತವಾಗಿ ಇವತ್ತು ಯಶಸ್ಸನ್ನು ನೀವು ಕಾಣಬಹುದು ಅಂತ ಹೇಳುವಂಥದ್ದು ಇವತ್ತು ನೀವು ರಾಶಿ ಭವಿಷ್ಯ. ಆದಷ್ಟು ಸಮೇತವಾಗಿ ಇವತ್ತು ಉತ್ತಮವಾಗಿದೆ, ಭಯಪಡಬೇಕಾದದ್ದು ಏನೂ ಇಲ್ಲ. ಧನುಸ್ಸು ರಾಶಿ ಅಂತ ಹೇಳ್ತೀವಿ. ಧನುಸ್ಸು ರಾಶಿ ಬಹಳ ಉತ್ತಮವಾಗಿದೆ, ಬಹಳ ಯಶಸ್ವಿಯಾಗಿದೆ. ಇವತ್ತು ನೀವು ಯಾವ ಕೆಲಸಗಳನ್ನು ನಿರೀಕ್ಷೆಯನ್ನು ಮಾಡ್ತೀರಿ, ಏನೇ ಕೆಲಸಗಳು ಮಾಡಬೇಕಾದ ಸಮೇತವಾಗಿ ಯಶಸ್ಸು ಆಗುವಂಥ ಸಾಧ್ಯತೆಗಳಿದ್ದಾವೆ. ಆದರೂ ಇವತ್ತು ವಿಷಯ ಏನು ಹೇಳುತ್ತೆ ಅಂತಂದರೆ, ತಂದೆ ತಾಯಿಗಳ ಹತ್ರ ಜಗಳ ಮಾಡ್ಕೋತೀರಿ ಅಂತ ಹೇಳುತ್ತೆ. ಅಥವಾ ಹೆಂಡತಿ ಗಂಡನ ಹತ್ರ, ಗಂಡ ಹೆಂಡತಿ ಹತ್ರ ಜಗಳ ಮಾಡ್ಕೊಳ್ಳೋ ಸಾಧ್ಯತೆಗಳಿದ್ದಾವೆ ಇವತ್ತು. ಹಾಗಾಗಿ ಆ ಪಾಪಕ್ಕೆ ನೀವು ಹೋಗುವಂಥದ್ದು ಬೇಡ. ಒಳ್ಳೆಯ ವಿಚಾರಗಳನ್ನ ಪ್ರಸ್ತಾಪ ಮಾಡಿ, ಒಳ್ಳೆಯ ವಿಚಾರಗಳನ್ನ ಚರ್ಚೆ ಮಾಡಿ, ಆದಷ್ಟು ಸಮೇತವಾಗಿ ತಂದೆ ತಾಯಿಗಳ ಹತ್ರ ಮಾತಾಡಬೇಕಾದ್ರೆ ಭಾಳ ಜೋಪಾನ ಮಾತಾಡೋ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಆಕಸ್ಮಿಕವಾಗಿ ತಂದೆ ತಾಯಿ ಆಡಿದ ಮಾತು ಅಥವಾ ಏನು ಆಕಸ್ಮಿಕವಾಗಿ ಹಾಕಿದಂಥ ಶಾಪ ನಮಗೆ ತೊಟ್ಟು ಬಿಡುತ್ತಂತೆ ಅದು. ಹಾಗಾಗಿ ಇವತ್ತು ದಿವಸ ನೀವು ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಭಾಳ ಹುಷಾರಾಗಿರಿ, ಜಾಗೃತರಾಗಿರಿ. ಅವ್ರಿಗೇನೋ ಒಂದು ಹಣ್ಣು ಹಂಪಲು ಕೊಟ್ಟು ಖುಷಿ ಪಡಿಸುವಂಥ ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿ ನಿಮ್ಗೆ ಇವತ್ತು ಯಶಸ್ಸನ್ನು ಕಾಣಬಹುದು. ನಿಮ್ಮ ರಾಶಿಯ ಭವಿಷ್ಯ ಇವತ್ತು ಈ ರೀತಿಯಾಗಿದೆ. ಮಕರ ರಾಶಿ. ಮಕರ ರಾಶಿ ಇವತ್ತು ಭಾಳ ಉತ್ತಮೋತ್ತಮವಾದಂಥ ದಿನ ಇವತ್ತಾಗಿದೆ. ಇವತ್ತು ನೀವು ಯಾವತ್ತೂ ಪಡೆದೇ ಇರೋ ಸಂತೋಷನ, ಖುಷಿನ ನೀವು ಕಾಣಬಹುದು. ಇವತ್ತು ಸಾಕಷ್ಟು ಸಮಸ್ಯೆಗಳಲ್ಲಿ ಇರ್ತೀರಿ, ನೋವುಗಳಲ್ಲಿ ಇರ್ತೀವಿ. ಆ ನೋವು ಅರಿಸುವಂಥವ್ರು ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ಪರಿಚಯ ಆಗ್ತಾನೆ, ಅದು ನಿಮ್ಮ ಮನೆಗೆ ಬರ್ತಾನೆ, ಅಥವಾ ನಿಮ್ಮ ಕುಟುಂಬದಲ್ಲೇ ಯಾರಾದರೂ ಆ ನೋವುಗಳನ್ನು ಅಳಿಸುವಂಥ ಪ್ರಯತ್ನ ಮಾಡೋಂಥ ಸಂದರ್ಭನೂ ಸಮೇತವಾಗಿ ಇವತ್ತಾಗಿರುತ್ತೆ. ಯಾಕಂದರೆ ನೀವು ಜೀವನದಲ್ಲಿ ಸಾಕಷ್ಟು ನೊಂದು ಬಂದಿರ್ತೀರಿ, ಇಲ್ಲಿ ತನಕ ನೊಂದು ಬೆಂದು ಬಂದಿರೋದ್ರಿಂದ ಸಾಕಷ್ಟು ವರ್ಷಗಳಿಂದ ಪರಿಹಾರ ಆಗದಿರೋಂಥ ವಿಚಾರ ಸಮೇತವಾಗಿ ಇವತ್ತು ಪರಿಹಾರ ಆಗುವಂಥ ವಿಚಾರವನ್ನು ನಾವು ನೇರವಾಗಿ ಸ್ಪಷ್ಟವಾಗಿ ಕಾಣಬಹುದು. ಮೀನರಾಶಿ. ಇವತ್ತು ಮೀನರಾಶಿ ನೋಡಿ, ಆರೋಗ್ಯದ ಬಗ್ಗೆ ಬಹಳ ಮುತುವರ್ಜಿ ವಹಿಸಬೇಕಾಗುತ್ತೆ. ಈ ಧೂಮಪಾನ ಮಾಡುವಂಥವ್ರು, ಮದ್ಯಪಾನ ಮಾಡೋಂಥವ್ರಿಗೆ ಆರೋಗ್ಯಗಳಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದಾಗಿರ್ಬೋದು, ಅಥವಾ ಆಘಾತ ಆಗಿರೋಂಥದ್ದಾಗಿರ್ಬೋದು, ಅಥವಾ ಮನಸ್ಸಿಗೆ ಸಾಕಷ್ಟು ಬೇಸರ, ಯಾರು ನಿಮ್ಗೆ ಏನು ನಿರೀಕ್ಷೆ ಮಾಡಿರ್ತೀರೋ ಇಂಥವ್ರು ಬೇಸರ ಮಾಡಲ್ಲ ಅಂತ ಅಂಥವ್ರ ಕಡೆಯಿಂದ ನೀವು ನೋವುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನಿಮ್ಮ ಫ್ಯಾಮಿಲಿ ಕಡೆಯಿಂದ, ನಿಮ್ಮ ಕುಟುಂಬ ಬಂಧು ವರ್ಗಗಳ ಕಡೆಯಿಂದಲೇ ನಿಮಗೆ ಸಾಕಷ್ಟು ನೋವುಗಳು ಸಾಧ್ಯತೆ ಆಗುವಂಥವು ಸಾಕಷ್ಟಿದ್ದಾವೆ. ಹಾಗಾಗಿ ನೀವು ಇವತ್ತು ಹುಷಾರಾಗಿರಬೇಕಾಗುತ್ತೆ, ಜಾಗೃತರಾಗಿರಿ. ಇವತ್ತಿನ ದಿವಸ ನಿಮ್ಮ ಮೀನರಾಶಿಯವರಿಗೆ ಯಶಸ್ವಿ ಆದಂಥ ದಿನ ಅಲ್ಲ. ಹಾಗಾಗಿ ದಯವಿಟ್ಟು ನೀವು ಏನೇ ಮಾಡಬೇಕಾದ ಸಮಯದ ಭಾಳ ಮುತುವರ್ಜಿಯಿಂದ ಹೆಜ್ಜೆ ಇಡಿ ಅಂತ ಪ್ರಯತ್ನವನ್ನು ಮಾಡಿ. ಇವತ್ತು ಯಾವುದೂ ಸಮೇತವಾಗಿ ಒಳ್ಳೆಯದಾಗುತ್ತೆ ಅನ್ನೋ ನಿರೀಕ್ಷೆ ಇವತ್ತಿಲ್ಲ. ಹಾಗಾಗಿ ನೀವು ಯಾವಕ್ಕೂ ಸುಮ್ಮ ಸುಮ್ಮನೆ ಬಂಡವಾಳ ಹಾಕೋ ಬದಲು, ಸುಮ್ಮ ಸುಮ್ಮನೆ ಕಾಲ ಹರಣ ಮಾಡೋ ಬದಲು, ಏನು ಉತ್ತಮ ಅಂತ ಅನಿಸುತ್ತೆ ಅದನ್ನು ಒಂದೊಮ್ಮೆ ಒಂದಲ್ಲ 10 ಬಾರಿ ಯೋಚನೆ ಮಾಡಿ ನೀವು ಕೆಲಸ ಮಾಡೋದು ಭಾಳ ಉತ್ತಮ ಅಂತ ಹೇಳ್ತಾ ಇವತ್ತು ನಿಮ್ಮ ರಾಶಿಯವರ ಭವಿಷ್ಯ ಅಷ್ಟಕ್ಕೆ ಅಷ್ಟೇ ಇದೆ. ಇವತ್ತಿನ ದಿವಸಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಮಾಡುವಂಥ ದಿನ ಅಲ್ಲ ಆಗಿರುತ್ತೆ. ಹಾಗಾಗಿ ನೀವು ಭಾಳ ಯೋಚನೆ ಮಾಡಿ ಹೆಜ್ಜೆ ಇಡುವಂಥದ್ದು ಉತ್ತಮ ಅಂತ ಹೇಳೋದು ಸ್ನೇಹಿತರೆ.